Friends, good morning. ಇವತ್ತು ನಾವು ಸ್ಪೆಷಲ್ ಡೇ. ಇವತ್ತು ಬೇಗ ಎದ್ದಿದ್ದೀನಿ. ಸೊ ನಾನಿವತ್ತು 3:30ಗೆ ಎದ್ದೆ. ಸೊ ನಂದು ಸ್ನಾನ ಎಲ್ಲ ಆಯಿತು. ಬ್ಯಾಗ್ ರಾತ್ರಿಯೇ ಪ್ಯಾಕ್ ಮಾಡಿಟ್ಟಿದ್ದೀವಿ. ನಾವು ಇವತ್ತು ಒಂದು ಹೇಳಲ್ಲ, ಅಲ್ಲಿ ಹೋಗಿ ಅದು ಯಾವ ಪ್ಲೇಸು ಅಂತ ತೋರಿಸ್ತೀನಿ, ಆಮೇಲೆ ನಿಮಗೆ ಹೇಳ್ತೀನಿ. ನೋಡಿ, ಬಿಂದ್ಯಾಗೆ ಒಂದು ಜೊತೆ ಬಟ್ಟೆ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಒಳಗೆ ಚಾಕ್ಲೇಟ್ಸ್ ಇಟ್ಟಿದ್ದೀನಿ, ವಾಟ್ರ್ ಬಾಟಲ್ ಇಟ್ಟಿದ್ದೀನಿ ಸೈಡು. ನೋಡಿ, ಅವಳಿಗೆ ಲೇಸು. ಫಸ್ಟು ಬಿಂದ್ಯಾಗೆ ಏನು ಬೇಕೋ ಎಲ್ಲ ಪ್ಯಾಕ್ ಮಾಡ್ಬಿಡ್ತೀನಿ ನಾನು. ಇವಾಗ ಬಿಂದ್ಯಾನ ಎಬ್ಬರಿಸ್ತೀನಿ ಹೋಗಿ, ಅವಳಿಗೆ ಸ್ನಾನ ಮಾಡಿಸ್ಬೇಕು. ಓಕೆ ಫ್ರೆಂಡ್ಸ್, ಬಾಯ್, ಆಮೇಲೆ ಸಿಗೋಣ.
ಕೇಕ್.
ಕೇಕ್ ವಾಲ ಕೇಕ್ ಇದು.
ಬಿಚ್ಚಬೇಡ, ಆಮೇಲೆ ನೀನು ಬಿಚ್ಚು.
ಯಾಕೆ ಮಾಡೋಣ? Cake, cake. Open, open, open. Yes. Open, open, open. Open.
ಎಷ್ಟು ಎಕ್ಸೈಟ್ಮೆಂಟ್ ನೋಡು ಅವಳಿಗೆ.
ನನ್ನ ಅಂಡು ನಿಂದ.
ಆಯ್ತಾಯ್ತು, ನಿಂದೆ.
ಬಿದ್ದೋಗ್ಬಿಡುತ್ತೆ ಅಂತ.
Happy birthday to you. Happy birthday to day. Many more.
ಹಂಗೆ ಬೀಳಿಸಿದೆಲ್ಲ ವಿಡಿಯೋ ಬೇಕಾ?
Many more happy returns of the day.
Cut ಮಾಡೋಕೆ ಬರಲ್ಲಪ್ಪ ಅದಕ್ಕೆ.